ವೀಕ್ಷಕರೇ, ತುಮಕೂರು ಜಿಲ್ಲೆ ಬೆಳ್ಳಾವಿ ಸರ್ಕಾರಿ ಶಾಲೆಯಲ್ಲಿ ತುಮಕೂರು ಗ್ರಾಮಾಂತರ ಪೊಲೀಸ್ ಇಲಾಖೆಯಿಂದ ಮಕ್ಕಳಿಗೆ ಮಾದಕ ದ್ರವ್ಯ ಹಾಗೂ ಟ್ರಾಫಿಕ್ ಬಗ್ಗೆ ಅರಿವು ಕಾರ್ಯಕ್ರಮ ಆಯೋಜಿಸಲಾಗಿತ್ತು.
ಮಾಡ್ತಾರೆ. ದಿನಕ್ಕೆ ಪರ್ ಡೇ ಇಲ್ಲ ಒಂದ್ ಲಕ್ಷ ಚಿಲ್ಲರೆನೆ ಬರ್ತದೆ, ಇಲ್ಲ ಎರಡ್ ಲಕ್ಷ ಬರ್ತವೆ ಅವ್ರ ಮೆಸೇಜ್ಗಳು. ಮಾಡೋರು ಮಾಡಿದ್ರು, ಇಲ್ಲ ಅಂದ್ರೆ ಇಲ್ಲ. ಯಾರೋ ಒಂದ್ ಮುದುಕಿ ಹತ್ರ ಹೋಗ್ತಾರೆ, ಇಲ್ಲ ಮುದುಕ ಹತ್ರ ಹೋಗ್ತಾರೆ, ಒಂದ್ ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ. ನಿಮ್ಮ ಡೀಟೇಲ್ಸ್ ಕೊಡಿ, ಒಂದು ಬ್ಯಾಂಕ್ ಅಕೌಂಟ್ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಅವ್ರು ಎರಡ್ ಸಾವಿರಕ್ಕೆ ಕೊಡ್ತಾರೆ ಪಾಪ. ಅವ್ರಿಗೇನು ಗೊತ್ತಿರೋದಿಲ್ಲ. ಆ ಒಂದ ಆ ನಮ್ಮ ಅವ್ರು ಕೊಟ್ಟಂತ ಒಂದು I D proof ಇಂದವ ಸುಮಾರು ಅಕೌಂಟ್ ಇದು ಮಾಡಿಸ್ತಾರೆ, ಫೇಕ್ ಮಾಡಿಸ್ತಾರೆ. ಇಷ್ಟು ತಾಳ್ಮೆ ಕುಂತಿದ್ದೀರಿ ಯಾರು, ದಯವಿಟ್ಟು ಹೇಳ್ತೀನಿ, ಟ್ರಾಫಿಕ್ ರೂಲ್ಸ್ ಏನ್ ಹೇಳ್ದೋ ಅದು ಕರೆಕ್ಟಾಗಿ ಫಾಲೋ ಮಾಡಿ. ಯಾರು ಓಡ್ಸಕ್ ಹೋಗ್ಬೇಡಿ. ಹದಿನೆಂಟು ವರ್ಷ ಆಯ್ತು ನಿಮ್ಮ ಡಿ ಎಲ್ ಮಾಡ್ಸ್ಕೊಂಡು ಗಾಡಿ ಮಾಡ್ಸ್ಕೊಂಡು ಹೆಲ್ಮೆಟ್ ಹಾಕಿದೆ.
ಓಕೆ, thank you sir. ಇದುವರೆಗೂ ಸಾಕಷ್ಟು ವಿಷಯಗಳನ್ನ ತಿಳಿಸಿಕೊಟ್ಟಿರ್ತಕ್ಕಂಥ, ವಿಶೇಷವಾಗಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಪ್ರಭಾರಿ. ಹಂಗಾಗಿ ಹುಡುಗರು ವಿಶೇಷವಾಗಿ ಅದರಲ್ಲೆಲ್ಲ ಇಂಟರ್ಫಿಯರ್ ಆಗಕ್ ಹೋಗ್ಬೇಡಿ. It was most dangerous. ಬಂದು ಇವತ್ತು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ನಾಲ್ಕು ಮಾತಾಡಿದ್ದಾರೆ. ಅವರಿಗೆ ನಾನು ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹಾಗೆ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಎಲ್ಲ ನನ್ನ ಸಹಪಾಠಿಗಳಿಗೆ ನನ್ನ ಪ್ರೀತಿಯ ಧನ್ಯವಾದಗಳು. ಇನ್ನು ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳು ಸಮೇತವಾಗಿ ಈ ಕಾರ್ಯಕ್ರಮದ ಪರವಾಗಿ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೀನಿ. Thank you, thank you.
ಮಾದಕ ದ್ರವ್ಯ ಹಾಗೂ ಸೈಬರ್ ಮತ್ತು ಟ್ರಾಫಿಕ್ ಬಗ್ಗೆ ಮಕ್ಕಳಲ್ಲಿ ಅರಿವು ಮೂಡಿಸ್ತಿರೋದು ಭಾಳ ತುಂಬ ಧನ್ಯವಾದ. ಹಾಗೂ ನಮ್ಮ ಮಾಧ್ಯಮದಿಂದ ಗೃಹ ಸಚಿವರು ಸಾಹೇಬರಿಗೂ ತುಂಬ ಧನ್ಯವಾದ ಹೇಳ್ತಾ, ಇಂಥ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೀಲಿ, ನಡೀತಾ ಇರೋದು ಮಾದಕ ದ್ರವ್ಯ ನಿಲ್ಲಿ ಅಂತೇಳಿ ಕೇಳ್ತಾ ಇದ್ದೀವಿ.